सन्मान
मैं इधर
नहीं ना।
सन्मान।
साहब साइड आ, साइड आ।
उनका भी लेंगे।
ಕಲ್ಯಾಣರಾವ್ ಅಶೋಕ್ ಪ್ರಾಬ್ಲಮ್.
ಏ ಹಾಕಿದಲ್ರಿ ಹೊಸು ಟೋಟಲ್ ವೋಟರ್ ಲಿಸ್ಟಿಗೆ ಹಾಕ್ಯದ. ಸುಪ್ರೀಂ ರೆಡ್ಡಿ ಅಲ್ರಿ, ನಮ್ ಕೇಳ್ರಿ. ಇದು ಕಲಬುರಗಿ. ಹಾಂ, ಹಾಕ್ಯದ ಹಾಕ್ಯದ, ಕೆಳಗೆ ಹಾಕ್ಯದ್ರಿ. ಮತ್ತೊಮ್ಮೆ ಆ ಎಸ್ ವಿ ಪಾಟೀಲ್ ನಂಬರ್ ಕೊಡ್ತೀನಿ.
ಸಾಹೇಬರಿಗೆ, ಪ್ರಿಯಾಂಕ ಖರ್ಗೆ ಅವರಿಗೆ, ಜನ್ ಪ್ರಕಾಶ್ ಪಾಟೀಲ್ರಿಗೆ.
ಹೋಗಿ ನಿಮ್ಮ ಸೆಕ್ರೆಟರಿ ಹೋಗಿ ನೋಡ್ರಿ.
ಜೈ.
ವಿಶ್ವಗುರು ಬಸವಣ್ಣನವರಿಗೆ, ನಿಧಿ ಅಕ್ಕ ಮಹಾದೇವಿ ಅವರಿಗೆ.
ಕಲಬುರಗಿ ಯಾದಗಿರಿ dcc ಬ್ಯಾಂಕಿನ 2025-30ನೇ ಸಾಲಿನ 5 ವರ್ಷದ ಅವಧಿಗೆ ನಾನು ಸಿ ವರ್ಗದಿಂದ ಪಟ್ಟಣ ಸಹಕಾರ ಬ್ಯಾಂಕಿನಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದೇನೆ. ಪಕ್ಕದಲ್ಲಿದ್ದಂಥ ಗುರುನಾಥ್ ರೆಡ್ಡಿ ಪಾಟೀಲ್ ಅವರು ಕೂಡ ಶಾಪುರ ಮತಕ್ಷೇತ್ರದಿಂದ ಅವರು ಕೂಡ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈಗಾಗಲೇ ಅಶೋಕ್ ಸಾವಳೇಶ್ವರ್ ಅವರು, ನಮ್ಮ ಸಿದ್ದರಾಮ ರೆಡ್ಡಿ ಕೌಳೂರವರು, ಇಲ್ಲಿದ್ದಂಥ ಬಸವರಾಜ್ ಚಿಂಚೋಳಿ ಅವರು ಇನ್ನೂ ಸ್ಪರ್ಧೆಯಲ್ಲಿದ್ದಾರೆ. ಖಂಡಿತ ನಾವು ಮತ್ತೆ dcc ಬ್ಯಾಂಕಿನಲ್ಲಿ ನಮ್ಮದೇ ಪಕ್ಷದ ಬೆಂಬಲಿಗರು ಆಯ್ಕೆ ಆಗೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ನಾವು ಯಾವುದು ಬ್ಯಾಂಕು ಹಳಿ ತಪ್ಪಿದ ಬ್ಯಾಂಕನ್ನು ಸರಿದಾರಿಗೆ ತಂದಿದ್ದೆವು, ಅದನ್ನು ಮತ್ತೆ ಉನ್ನತೀಕರಣಕ್ಕೆ ನಮ್ಮ ಸರ್ಕಾರ, ನಮ್ಮ ಮಂತ್ರಿಗಳು, ನಮ್ಮ ಶಾಸಕರು ನಾವೆಲ್ಲ ಕೂಡಿ ಅದನ್ನು ಸರಿದಾರಿಗೆ ತರ್ತೇವೆ ಅನ್ನತಕ್ಕಂಥ ವಿಶ್ವಾಸ ನಮಗಿದೆ. ಈಗಾಗಲೇ ನಾವು ಹಾಕಿಕೊಂಡಂಥ ಕಳೆದ 2 ವರ್ಷದ ಹಿಂದೆ ನಾವು ಈ ಬ್ಯಾಂಕನ್ನು ಯಾವ ರೀತಿ ವ್ಯವಸ್ಥಿತವಾಗಿ ಮುಂದೆ ತರಬೇಕು ಅನ್ನೋ ವಿಚಾರದಿಂದ ಆಡಳಿತ ಮಂಡಳಿ ಹಲವಾರು ಕ್ರಮಗಳನ್ನು ಕೈಗೊಂಡಿದೆ. ಅದರ ಪರಿಣಾಮವಾಗಿ ನಾವು ಇವತ್ತು ಬ್ಯಾಂಕು ನಾವು ಒಂದು ಸ್ಥಾನಕ್ಕೆ ಬಂದಿದ್ದೇವೆ. ಈಗಾಗಲೇ ತಮಗೆ ಗೊತ್ತಿರುವಂತೆ ಕಲಬುರಗಿ ಯಾದಗಿರಿ dcc bank ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಒಂದು ಉನ್ನತ ಸ್ಥಾನದಲ್ಲಿದೆ. ಈಗ ಕಳೆದ ಸತತ 2 ವರ್ಷಗಳಿಂದ 3 ವರ್ಷಗಳಿಂದ ಲಾಭದಲ್ಲಿದೆ. ಮುಂದೆ ಕೂಡ ಹೆಚ್ಚಿನ ಲಾಭ ಬರತಕ್ಕಂಥ ನಿರೀಕ್ಷೆ ಇದೆ. ನಾವು ಇನ್ನೂ ಹೊಸ ಹೊಸ ಯೋಜನೆಗಳನ್ನು ಬರ್ತಕ್ಕಂಥ ಹೊಸ ಆಡಳಿತ ಮಂಡಳಿಯಲ್ಲಿ ನಿರ್ಧಾರ ತಗೋತೀವಿ. ಎಲ್ಲ ಎಕ್ಸ್ಪೀರಿಯನ್ಸ್ ಇದೆ. ಆ ಎಕ್ಸ್ಪೀರಿಯನ್ಸ್ ಪರಿಣಾಮ ಮತ್ತು ಎಲ್ಲ ಆಡಳಿತ ಮಂಡಳಿಯವರ ಎಫರ್ಟ್ದಿಂದ ನಮ್ಮ ಬ್ಯಾಂಕ್ ಒಳ್ಳೆಯದಾಗಿದೆ. ಇನ್ನೂ ಕೂಡ ಒಳ್ಳೇದು ಮಾಡತಕ್ಕಂಥ ಹಲವಾರು ಯೋಜನೆಗಳಿವೆ. ಹೀಗೆ ಹೇಳಿದ್ರೆ ತಪ್ಪಾಗುತ್ತೆ. ಹೊಸ ನೂತನ ಆಡಳಿತ ಮಂಡಳಿ ಆದಮೇಲೆ ನಾವು ಹೇಳ್ತೀವಿ. ಸರ್ಕಾರಕ್ಕೆ ಹೊಸ ಯೋಜನೆಗಳು ಮಾಡತಕ್ಕಂಥ ನಮ್ಗೆ ಯಾವಾಗಲೂ ಬೆಂಬಲ ಇದೆ. ಕಾಂಗ್ರೆಸ್ ಸರ್ಕಾರ ಇದ್ದರಿಂದಲೇ ನಾವು ಈ ಉಳಿಯೋಕೆ ಸಾಧ್ಯ ಆಯಿತು. ಯಾಕಂದ್ರೆ ಬರ್ತಕ್ಕಂಥ ದುಡ್ಡು ಬಂದು ನಾವು ಏನು ಕೇಳಿದ್ದೇವೆ ಎಲ್ಲದಕ್ಕೂ ಕೂಡ ನಮ್ಮ ಪ್ರಿಯಾಂಕ್ ಖರ್ಗೆ ಅವರು, ಶರಣಬಸಪ್ಪ ದರ್ಶನಾಪುರ ಅವರು, ಶರಣ್ ಪ್ರಕಾಶ್ ಪಾಟೀಲ್ರು, ನಮ್ಮ ಶಾಸಕರು ಯಾವುದೇ ಸರ್ಕಾರ ಮಟ್ಟದಲ್ಲಿ ಆಗ್ತಕ್ಕಂಥ ಕೆಲಸ ಎಲ್ಲ ಮಾಡಿದ್ರಿಂದಲೇ ನಾವು ಒಂದು ಈ ವ್ಯವಸ್ಥೆಗೆ ಬಂದಿದ್ದೇವೆ. ಇನ್ನು ಮುಂದೆ ಕೂಡ ನಾವು ಮಾಡ್ತೇವೆ ಕಾರ್ಯಕ್ರಮ. ನಾವು ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಮೊದಲನೇದಾಗಿ ಪಟ್ಟಣ ಸಹಕಾರ ಬ್ಯಾಂಕಿನ ಎಲ್ಲ ಅಧ್ಯಕ್ಷರಿಗೂ ಡೆಲಿಗೇಟ್ಗೂ ಧನ್ಯವಾದ ಹೇಳ್ತೀನಿ. ನನ್ನ ಮೇಲೆ ವಿಶ್ವಾಸ ಇರಿಸಿ ಈ ಸಲ ಅವಿರೋಧವಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ನಾನು ಮಾಡಿದ ಕೆಲಸಕ್ಕೆ ಮೆಚ್ಚಿ ನೀವು ಇನ್ನೊಂದು ಸಲ ಈ ಆಡಳಿತ ಮಂಡಳಿ ಇರಬೇಕು ಅನ್ನೋ ಉದ್ದೇಶದಿಂದ ನನಗೆ ಅವರು ಅವಿರೋಧವಾಗಿ ಮಾಡಿದ್ದಾರೆ. ಅದಕ್ಕೆ ನಾನು ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತೀನಿ. ನನಗೆ ಮೊದಲನೇ ಆಯ್ಕೆ ಮಾಡಿದಂಥ, ನನಗೆ ಚುನಾವಣೆಯಲ್ಲೂ ಒಂದು ಪರ್ಮಿಷನ್ ಕೊಟ್ಟಂಥ, ಪರವಾನಗಿ ಕೊಟ್ಟಂಥ ಶಾಸಕರು, ಮಂತ್ರಿಗಳು ಕೂಡ ನಾನು ಧನ್ಯವಾದಗಳು ಹೇಳ್ತೀನಿ.